ಜಯಂತ್ ಅವ್ರೆ ನೀವು ಹೇಳೋದೆಲ್ಲ ಸತ್ಯನೇ ಅಲ್ವಾ ಸತ್ಯ ಎಲ್ಲ ಸುಳ್ಳು ಹೇಳ್ತಾ ಇಲ್ಲ ನಾನು ನಿಮ್ಗೆ ಕೊಲೆ ಬೆದರಿಕೆ ಹಾಕಿದ್ದೀನಿ ಅಂತ ಧರ್ಮಸ್ಥಳದಲ್ಲಿ ಕೇಸ್ ಮಾಡಿದಿರಲ್ಲ ನನಗೂ ನಿಮ್ಗೂ ಈ ಮುಂಚೆ ಎಲ್ಲಿ ಪರಿಚಯ ಇದೆ ಅಲ್ಲ ಕೊಲೆ ಬೆದರಿಕೆ ಬೆದರಿಕೆ ಜಾಲತಾಣ ಮುಖಾಂತರವಾಗಿ ಪ್ರಚೋದನೆ ಹೇಳಿಕೆ ನೀಡಿ ಅದರ ಮುಖಾಂತರವಾಗಿ ಬೆದರಿಕೆ ಅದೇ ಹಲೋ ನೀವು ಸ್ಟ್ರೈಟ್ ಅವೇ ಕಿರಿಕೀರ್ತಿ ಕೀರ್ತಿ ಮತ್ತು ವಿಕಾಸ್ ಶಾಸ್ತ್ರಿ ಅವರಿಂದ ಕೊಲೆ ಬೆದರಿಕೆ ಇದೆ ಅಂತ ಅದರಲ್ಲಿ ಪಾಯಿಂಟ್ ನಂಬರ್ ಸೆವೆನ್ ಅಲ್ಲಿ ನನಗೂ ನಿಮಗೂ ಪರಿಚಯನೇ ಇಲ್ಲ ನಾನು ನೀವು ನೋಡೇ ಇಲ್ಲ ಮಾತಾಡೇ ಇಲ್ಲ ನಾನ್ ನಿಮ್ಗೆ ಹೆಂಗ್ರಿ ಕೊಲೆ ಬೆದರಿಕೆ ಏನ್ ಯಾವ ತರ ಬಗ್ಗಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೀರಿ ನಮ್ಮನೆಲ್ಲ ಕಂಪ್ಲೇಂಟ್ ಕೊಡ್ತೀರಿ

ತನಿಖೆ ಇದಕ್ಕೆ ಸಾಕ್ಷಿ ನಿಮ್ಮ ಜೊತೆ ಮಾತಾಡ್ತಾ ಇರೋದೇ ನನ್ನ ಜೀವನದಲ್ಲಿ ಮೊದಲನೇ ಸಲ ನಾನ್ ಇವರಿಗೆ ಕೊಲೆ ಬೆದರಿಕೆ ಹಾಕಿದೆ ಅಂತ ಹೇಳಿ ನೀವ ಮುಖಾಂತರ ನೋಡಿ ಅದ್ರಲ್ಲಿ ಯಾವ ತರ ಅಂತ ಪ್ರಚಾರದಲ್ಲಿ ಹೇಳಿಕೆ ಮುಖಾಂತರ ಇವತ್ತು ಬನ್ನಿ ಸುಜಾತ ಭಟ್ ಡೆಲ್ಲಿ ಕರ್ಕೊಂಡು ಅಂತ ಹೇಳ್ತೀರಲ್ಲ ಆಯ್ತು ಕೀರ್ತಿ ಅವ್ರೆ ಕೀರ್ತಿ ಅವ್ರೆ ನಿಮ್ಮ ಒಂದು ವೈಯಕ್ತಿಕ ಪ್ರಶ್ನೆ ಪ್ರಶ್ನೆ ಒಂದ್ ನಿಮಿಷ ಕೀರ್ತಿ ಕೀರ್ತಿ ಒಂದ್ ನಿಮಿಷ ಜಯಂತ್ ಅವ್ರೆ ಜಯಂತ್ ಅವ್ರೆ ಈ ಹೋರಾಟಗಾರರ ಮೇಲೆ ಬರ್ತಿರುವ ಅಪವಾದ ಏನ್ ಗೊತ್ತಾ ಯಾರೆಲ್ಲರೂ ಧರ್ಮಸ್ಥಳದ ಪರವಾಗಿ ಮಾತನಾಡ್ತಾರೆ ಅವ್ರ ಮೇಲೆ ಸುಳು ಸುಳಿ ಕೇಸು ಅವರ ವೈಯಕ್ತಿಕ ತೇಜೋವದೆ ಮಾಡ್ಬಿಡ್ಬೋದು ಒಟ್ಟಾರೆಯಾಗಿ ಧರ್ಮಸ್ಥಳದ ಪರವಾಗಿ ಯಾರು ನಿಲ್ಬಾರ್ದು ಹಾಗೊಂದು ಷಡ್ಯಂತ್ರ ಮಾಡ್ತಿದ್ದಾರೆ ಅನ್ನೋ ಆರೋಪ ನಿಮ್ಮ ಹಾಗೆ ನಿಮ್ಮ ಸಂಗಡಿಗರ ಮೇಲೆ ಏನ್ ಹೇಳ್ತೀರಿ ಜಯಂತ್ ಅವ್ರ ಇದಕ್ಕೆ ನೋಡಿ ಯಾರು ಬೇಕಾದ್ರೂ ನಿಲ್ಲಿ ಧರ್ಮಸ್ಥಳಕ್ಕೆ ಏನೂ ತೊಂದರೆ ಇಲ್ಲ ಧರ್ಮಸ್ಥಳದ ತೇಜೋದೆ ಮಾಡ್ಲಿಕ್ಕೆ ನಾವು ಬಂದು ಇಲ್ಲ ನಾನು ಯಾವ್ದೇ ವಿಡಿಯೋ ಎಲ್ಲ ಹೇಳಿ ಹೇಳ್ತಾ ಇದ್ದೀನಿ ನೋಡಿ ನಾನೊಬ್ಬ ಕೂಲಿ ಕೆಲಸ ಮಾಡೋದ ನನಗೆ ಆ ಇಷ್ಟು ದೊಡ್ಡ ಒಂದು ಹೋರಾಟ ಕೈ ಜೋಡಿಸ್ಬೇಕಾದ್ರೆ ಅನ್ನಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನನ್ನ ನಿಲ್ಸಿರುವುದು ಈ ಒಂದು ಹೋರಾಟದಲ್ಲಿ ಸತ್ಯನಿಷ್ಠ ಇದ್ರೆ ನಾನು ಪ್ರತಿಯೊಂದರಲ್ಲಿ ಹೇಳ್ತಾ ಇದೀನಿ ಮೇಡಮ್ ಅಥವಾ ಹೋರಾಟ ಇಸುವಿ ನೆನಪಿದ್ರೆ ಹೇಳ್ಬಹುದು ಅಂತಿದ್ರೆ ಹೇಳ್ಬಹುದು ಅದನ್ನ

ಹೋರಾಟಕ್ಕೆ ಆ ನಂತರ ನೆಲ್ಲಿಯಡಿಯಲ್ಲಿ ಹೋರಾಟ ಅದಕ್ಕೂ ಬಂದಿದೆ ಮೇಡಂ ಅಲ್ಲ ಸರ್ ನೀವು ಕಣ್ಣಾರ ಕಂಡಿದ್ದು ಇಸವಿ ಯಾವಾಗ ಅಂತ ಹೆಣ್ಣು ಮಗುವನ್ನ ಕೊಟ್ಟಿದ್ದೀನಿ ಕೊಟ್ಟಿದ್ದು ಮೇಡಮ್ ಆದರೆ ಎಸ್ಐಟಿ ಕೊಟ್ಟಿದ್ದೀನಿ ಎಸ್ಐಟಿ ಅವರು ನೀವು ಎಕ್ಸಾಕ್ಟ್ ಇಯರ್ ಹೇಳಬೇಡಿ ಸರ್ ಎಕ್ಸಾಕ್ಟ್ ಇಯರ್ ಹೇಳಬೇಡಿ ಅಂದಾಜು ಒಂದು 10 ವರ್ಷ ಮುಂಚೆ ನೋಡಿದ್ರಿ ಆಮೇಲೆ ಹೋರಾಟಕ್ಕೆ ಬಂದ್ರ ಇಲ್ಲ ಅದ ನಂತರನೇ ಇದೆಲ್ಲ ನೋಡಿ ಆದ ನಂತರನೇ ಬಂದ್ರು ಮೇಡಮ್ ಆಗಿ ಇಲ್ಲ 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 ಅದಲ್ಲ ಆದ ನಂತರನೇ ಕಡಿಮೆ ಅಂದ್ರೆ ಒಂದು ಆರು ಏಳು ವರ್ಷ ನಂತರ ಬಂದಿರೋದು ಅಂದ್ರೆ ಅಣ್ಣಪ್ಪ ಸ್ವಾಮಿ ಪ್ರೇರಣೆ ಆಗಿದ್ದು ಆರು ಏಳು ವರ್ಷ ಲೇಟ್ ಆಯ್ತು ನೀವೇ ಜಯಂತ ಅವ್ರೆ ನೀವ್ ಹೇಳೋದೆಲ್ಲ ಸತ್ಯನೇ ಅಲ್ವಾ ಸತ್ಯ ಎಲ್ಲ ಸುಳ್ಳು ಹೇಳ್ತಾ ಇಲ್ಲ ನಾನು ನಿಮ್ಗೆ ಕೊಲೆ ಬೆದರಿಕೆ ಹಾಕಿದ್ದೀನಿ ಅಂತ ಧರ್ಮಸ್ಥಳದಲ್ಲಿ ಕೇಸ್ ಮಾಡಿದಿರಲ್ಲ ನನಗೂ ನಿಮ್ಗೂ ಈ ಮುಂಚೆ ಎಲ್ ಪರಿಚಯ ಇದೆ ಅಲ್ಲ ಕೊಲೆ ಬೆದರಿ ಬೆದರಿಕೆ ಅದ್ರ ಬಿದ್ದು ಜಾಲತಾಣ ಮುಖಾಂತರವಾಗಿ ಪ್ರಚೋದನೆ ಹೇಳಿಕೆಗಳನ್ನ ನೀಡಿ ಅದರ ಮುಖಾಂತರವಾಗಿ ಬೆದರಿಕೆ ಅದೇ ಹಲೋ ನೀವು ಸ್ಟ್ರೈಟ್ ಡೇ ಕಿರಿಕೀರ್ತಿ ಮತ್ತು ವಿಕಾಶ್ ಶಾಸ್ತ್ರೀ ಅವರಿಂದ ಕೊಲೆ ಬೆದರಿಕೆ ಇದೆ ಅಂತ ಬರ್ದಿದೀರಲ್ಲ ಅದರಲ್ಲಿ ಪಾಯಿಂಟ್ ನಂಬರ್ ಸೆವೆನ್ ನಲ್ಲಿ ನನಗೂ ನಿಮ್ಗೂ ಪರಿಚಯನೇ ಇಲ್ಲ ನಾನು ನೀವು ನೋಡೇ ಇಲ್ಲ ಮಾತಾಡೇ ಇಲ್ಲ ನಾನ್ ನಿಮ್ಗ್ ಹೆಂಗ್ರಿ ಕೊಲೆ ಬೆದರಿಕೆ ಆಗಬೇಕಾಗತ್ತೆ ಏನ್ ಏ ತರ ಬಗ್ಗಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೀರಿ ನಮ್ಮನ್ನೆಲ್ಲ ತಗೊಂಡಿದಿನ ನಾನು ಎಲ್ಲ ಹೇಳಿದೀನಿ ನಾನು ಕಂಪ್ಲೇಂಟ್ ಕೊಡ್ತೀರಿ ಯಾ ಕಂಪ್ಲೇಂಟ್ ಕೊಡಬಾರ್ದ್ ಹಂಗಾರೆ

ತನಿಖೆ ಇದಕ್ಕೆ ಸಾಕ್ಷಿ ನಿಮ್ಮ ಜೊತೆ ಮಾತಾಡ್ತಾ ಇರೋದೇ ನನ್ನ ಜೀವನದಲ್ಲಿ ಮೊದಲನೇ ಸಲ ನಾನ್ ಇವರಿಗೆ ಕೊಲೆ ಬೆದರಿಕೆ ಹಾಕಿದೆ ಅಂತ ಹೇಳಿ ನೀವ್ ಗಾರತ ಮುಖಾಂತರ ನೋಡಿ ಅದ್ರಲ್ಲಿ ಯಾವ ತರ ಹಾಕಿದ್ರ ಅಂತ

ಈ ಹೋರಾಟಗಾರರ ಮೇಲೆ ಬರ್ತಿರುವ ಅಪವಾದ ಏನ್ ಗೊತ್ತಾ ಯಾರೆಲ್ಲರೂ ಧರ್ಮಸ್ಥಳದ ಪರವಾಗಿ ಮಾತನಾಡ್ತಾರೆ ಅವ್ರ ಮೇಲೆ ಸುಳು ಸುಳಿ ಕೇಸು ಅವರ ವೈಯಕ್ತಿಕ ತೇಜೋವದೆ ಮಾಡ್ಬಿಡ್ಬೋದು ಒಟ್ಟಾರೆಯಾಗಿ ಧರ್ಮಸ್ಥಳದ ಪರವಾಗಿ ಯಾರು ನಿಲ್ಬಾರ್ದು ಹಾಗೊಂದು ಷಡ್ಯಂತ್ರ ಮಾಡ್ತಿದ್ದಾರೆ ಅನ್ನೋ ಆರೋಪ ನಿಮ್ಮ ಹಾಗೆ ನಿಮ್ಮ ಸಂಗಡಿಗರ ಮೇಲೆ ಏನ್ ಹೇಳ್ತೀರಿ ಜಯಂತ್ ಅವ್ರ ಇದಕ್ಕೆ ನೋಡಿ ಯಾರು ಬೇಕಾದ್ರು ನಿಲ್ಲಿ ಧರ್ಮಸ್ಥಳಕ್ಕೆ ಏನೂ ತೊಂದರೆ ಇಲ್ಲ ಧರ್ಮಸ್ಥಳದ ತೇಜೋದೆ ಮಾಡ್ಲಿಕ್ಕೆ ನಾವು ಬಂದು ಇಲ್ಲ ನಾನು ಯಾವುದೇ ವಿಡಿಯೋ ಎಲ್ಲ ಹೇಳಿ ಹೇಳ್ತಾ ಇದ್ದೀನಿ ನೋಡಿ ನಾನೊಬ್ಬ ಕೂಲಿ ಕೆಲಸ ಮಾಡೋದವ ನನಗೆ ಆ ಇಷ್ಟು ದೊಡ್ಡ ಒಂದು ಹೋರಾಟ ಕೈ ಜೋಡಿಸ್ಬೇಕಾದ್ರೆ ಅನ್ನಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನನ್ನ ನಿಲ್ಸಿರುವುದು ಈ ಒಂದು ಹೋರಾಟ ಅಲ್ಲಿ ಸತ್ಯನಿಷ್ಠ ಇದ್ರೆ ನಾನು ಪ್ರತಿಯೊಂದರಲ್ಲಿ ಹೇಳ್ತಾ ಇದೀನಿ ಮೇಡಮ್ ಅಥವಾ ಹೋರಾಟ ಇಸುವಿ ನೆನಪಿದ್ರೆ ಹೇಳ್ಬಹುದು ಅಂತಿದ್ರೆ ಹೇಳ್ಬಹುದು ಅದನ್ನ

ಹೋರಾಟಕ್ಕೆ ಆ ನಂತರ ನೆಲ್ಲಿಯಡಿಯಲ್ಲಿ ಹೋರಾಟ ಅದಕ್ಕೂ ಬಂದಿದೆ ಮೇಡಮ್ ಅಲ್ಲ ಸರ್ ನೀವು ಕಣ್ಣಾರ ಕಂಡಿದ್ದು ಇಸವಿ ಯಾವಾಗ ಅಂತ ಹೆಣ್ಣು ಮಗುವನ್ನ ಕೊಟ್ಟಿದ್ದೀನಿ ಕೊಟ್ಟಿದ್ದು ಮೇಡಮ್ ಆದರೆ ಕೊಟ್ಟಿದ್ದೀನಿ ಎಸ್ಐಟಿ ಅವರು ನೀವು ಎಕ್ಸಾಕ್ಟ್ ಇಯರ್ ಹೇಳಬೇಡಿ ಸರ್ ಎಕ್ಸಾಕ್ಟ್ ಇಯರ್ ಹೇಳಬೇಡಿ ಅಂದಾಜು ಒಂದು 10 ವರ್ಷ ಮುಂಚೆ ನೋಡಿದ್ರಿ ಆಮೇಲೆ ಹೋರಾಟಕ್ಕೆ ಬಂದ್ರ ಇಲ್ಲ ಅದ ನಂತರನೇ ಇದೆಲ್ಲ ನೋಡಿ ಆದ ನಂತರನೇ ಬಂದ್ರು ಮೇಡಮ್ ಇಮಿಡಿಯೇಟ್ ಆಗಿ ಇಲ್ಲ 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 ಅದಲ್ಲ ಆದ ನಂತರನೇ ಕಡಿಮೆ ಅಂದ್ರೆ ಒಂದು ಆರು ಏಳು ವರ್ಷ ನಂತರ ಬಂದಿರೋದು ಅಂದ್ರೆ ಅಣ್ಣಪ್ಪ ಸ್ವಾಮಿ ಪ್ರೇರಣೆ ಆಗಿದ್ದು ಆರು ಏಳು ವರ್ಷ ಲೇಟ್ ಆಯ್ತು ನೀವೆ ನಾನು